ಆ ಆ ಹೇಳಿಕೆಯ ನಾನು ಅಷ್ಟೇ ಅಲ್ಲ, ಇಡೀ karnataka ದ ಜನ ಖಂಡಿಸಬೇಕಾದಂತ ವಿಚಾರ. ಈಗ ಬಾಲಿವುಡ್ ಅವ್ರನ್ನ ಕೈ ಬಿಟ್ಟಾಗ ಅವ್ರನ್ನ ಕೈ ಹಿಡಿದಿದ್ದು ಕನ್ನಡ ಚಿತ್ರರಂಗ. ಅವರೆಲ್ಲೋ ಮಲಯಾಳಮಲ್ಲಿ ಬೇರೆ ಬೇರೆ ಭಾಷೆಯಲ್ಲಿ ಒಂದು ಹಾಡು ಹಾಡಿದ್ರೆ ಎಪ್ಪತ್ತೈದು ಸಾವಿರ ಒಂದು ಲಕ್ಷ ತಗೊಳ್ತಿದ್ದಂತ ಸಂದರ್ಭಕ್ಕೆ ಕನ್ನಡ ನಿರ್ಮಾಪಕರು ಅವರಿಗೆ ಲಕ್ಷಗಟ್ಟಲೆ ಕೊಟ್ಟು ಕರ್ಕೊಂಬಂದು ಹಾಡಿಸ್ತಾ ಇದ್ರು. ಅದರ ಋಣ ಅನ್ನೋದು ಸೋನು ನಿಗಮ್ಗೆ ಇರಬೇಕಾಗಿತ್ತು. ನನಗೆ ಬೆಂಗಳೂರಲ್ಲಿ ಖಾಸಗಿ ಕಾಲೇಜಲ್ಲಿ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ ಈಗ ಅಭಿಮಾನಿಗಳು ವ್ಯಕ್ತಪಡಿಸ್ತಾರೆ, ಯಾವುದೋ ಒಂದು ಕ್ರಿಕೆಟ್ ಹಾಡುವಾಗ ಸಿಕ್ಸ್ ಸಿಕ್ಸ್ ಅಂತ ಕೂಗ್ತಾರೆ. ಏನ್ ಬ್ಯಾಟ್ ಎಸ್ಬಿಟ್ಟು ಬೈದ್ಬಿಟ್ಟು ಹೋಗ್ತೀರಾ ನೀವು? ಸಾಧ್ಯ ಇಲ್ವಲ್ಲ. ಹಾಗೆ ನೀನು ಕನ್ನಡದಲ್ಲಿ ನೂರಾರು ಸಿನಿಮಾದಲ್ಲಿ ಹಾಡಿದೀಯಾ, ಹಾ ಹಾಡಿದೀಯ ನೂರಾರು ಸಿನಿಮಾಗಳಲ್ಲಿ, ನಾನು ಹೇಳ್ತಿರೋದು ನೂರಾರು ಸಿನಿಮಾಗಳಲ್ಲಿ ಹಾಡಿದೀಯ.
ಒಂಬೈನೂರು ಹಾಡುಗಳು.
ಕನ್ನಡ ಹಾಡಿ. ಅವನು ಪ್ರಾರಂಭದಲ್ಲೇ ಕನ್ನಡ ಹಾಡಬೇಕಾಗಿತ್ತು. ಬರೀ ಹಿಂದಿ ಹಾಡುಗಳನ್ನೇ ಹಾಡ್ಕೊಂಡು ಬರ್ತಿದ್ದ ಕಾರಣ ಅಲ್ಲಿ ನಾಲ್ಕೈದು ಕನ್ನಡದ ಯುವಕರು ಕೂಗ್ತಾರೆ ಕನ್ನಡ ಹಾಡಿ ಅಂತ ಹೇಳಿ. ಹಾಡಬೇಕಾಗಿತ್ತು, ಇಲ್ಲ ಮೌನ ವಹಿಸಬಹುದಾಗಿತ್ತು ಮಾತು. ಅದ ಬಿಟ್ಟು ಅಲ್ಲಿ ಹಾಡಿ ಅಂತ ಕೇಳಿದ್ದಕ್ಕೆ ಕಾಶ್ಮೀರದಲ್ಲಿ ನಡೆದಂತ ಭಯೋತ್ಪಾದನೆ ಏನು ಇಪ್ಪತ್ತಾರು ಜನ ಭಾರತೀಯರನ್ನ ಕೊಂದ್ರಲ್ಲ ಪಾಕಿಸ್ತಾನಿ ಉಗ್ರರು, ಆ ಭಯೋತ್ಪಾದನೆಗೆ ಹೋಲಿಕೆ ಮಾಡಿದ್ದು ಯಾಕೆ ಅನ್ನೋದು ಅರ್ಥನೇ ಆಗಿಲ್ಲ ನಮಗೆ. ಅದಕ್ಕೂ ಅದಕ್ಕೂ ಯಾಕೆ ಲಿಂಕ್ ಮಾಡಿದ್ರಿ?
ಕನ್ನಡ ಹಾಡಿ ಅನ್ನೋದಕ್ಕೂ
ಉದ್ದೇಶ ಏನೇ? ಹಾ, ಕನ್ನಡ ಹಾಡಿ ಅಂತ ಕೇಳಿದ್ದಕ್ಕೆ ಕಾಶ್ಮೀರದ ಘಟನೆಯನ್ನ ಲಿಂಕ್ ಮಾಡಿದ್ದು ಯಾಕೆ? ಹಾಗಾಗಿ ಸೋನು ನಿಗಮ್ ಅವನೇನು ಹರೆ ಹುಚ್ಚನ ಅಂತ ನನಗೆ ಅನಿಸ್ತಾ ಇದೆ. ಅವನು ಸರಿಯಾದ ಹಾಗೆ ಆರೋಗ್ಯಕರವಾಗಿದ್ದಿದ್ರೆ ಬಹುಶಃ ಲಿಂಕ್ ಮಾಡ್ತಿರ್ಲಿಲ್ಲ. ಕನ್ನಡಿಗರನ್ನ ಭಯೋತ್ಪಾದಕರು ಭಯೋತ್ಪಾದನೆ ಮಾಡ್ತಾ ಇದ್ದೀರಿ, ಭಯೋತ್ಪಾದಕರ ತರ ವರ್ತಿಸ್ತಾ ಇದ್ದೀರಿ ಅಂತ ಆ ಕಾರ್ಯಕ್ರಮದಲ್ಲಿ ನೀನು ಮಾತಾಡಿದಾಗ ಯಾವ ಕನ್ನಡಿಗ ನಿಮ್ಮನ್ನು ಸಹಿಸ್ಬೇಕು? ನಿಮಗಿಲ್ಲಿ ಒಳ್ಳೆ ಅವಕಾಶ ಕೊಟ್ಟು ಬೆಳೆಸಿ karnataka ದಲ್ಲಿ ಲಕ್ಷಾಂತರ ಕನ್ನಡಿಗರು ನಿಮ್ಮ ಅಭಿಮಾನಿಗಳಾಗಿ ಕನ್ನಡ ಹಾಡನ್ನು ಕೇಳುವಾಗ ಆ ಋಣ ಅನ್ನೋದು ಹೇಗಿರಬೇಕು? ನಾನು ಎಲ್ಲ ಮಾಧ್ಯಮದಲ್ಲಿ ಹೇಳಿದೆ. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಯಾವಾಗ್ಲೂ ಅವರು ಒಂದು ಮಾತು ಹೇಳೋರು, ನನಗೆ ಪುನರ್ಜನ್ಮ ಅಂತ ಇರೋದಾದ್ರೆ ನಾನು ಕರ್ನಾಟಕದಲ್ಲಿ ಕನ್ನಡಿಗನಾಗಿ ಹುಟ್ಟಬೇಕು ಅಂತ ಹೇಳ್ತಾ ಇದ್ದೆ. ಅದಲ್ವ ಋಣ ಅಂದ್ರೆ? ಅದ ಆ ಸಾಮಾನ್ಯ ಜ್ಞಾನ ಇಲ್ಲದೆ, ಸಾಮಾನ್ಯ ಕೃತಜ್ಞತೆ ಇಲ್ಲದೆ ಕನ್ನಡ ಹಾಡಿ ಅಂತ ಕೇಳಿದಂತ ಅಭಿಮಾನಿಗಳಿಗೆ ಭಯೋತ್ಪಾದಕರ ಹೋಲಿಕೆ ಮಾಡಿದಾಗ ಅವನ ಮೇಲೆ ಸರಿಯಾದ ಕ್ರಮ ಆಗಬೇಕು. ನಮ್ಮ ರಾಜ್ಯ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೋತೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೋತೀವಿ. ನಿಮ್ಮ ಕಾರ್ಯಕ್ರಮಗಳು ನಡೀತಾವಲ್ಲ, ಕದಂಬ ಉತ್ಸವ, ಹಂಪೆ ಉತ್ಸವ, ಬನವಾಸಿ ಉತ್ಸವ, ಇಲ್ಲ ಮೈಸೂರಿನ ದಸರಾ ಉತ್ಸವ, ಇಂಥ ಸಂದರ್ಭದಲ್ಲಿ ಯಾರನ್ನೋ ಹೊರಗಡೆಯಿಂದ ಕರ್ತಂದು ಅವರಿಗೆ ಕೋಟಿ ಕೋಟಿ ಹಣ ಕೊಟ್ಟು ನೀವು ಅವ್ರನ್ನ ಬರ್ಮಾಡ್ಕೋತೀರಲ್ಲ, ಇನ್ಮೇಲಾದ್ರೂ ಅವ್ರನ್ನೆಲ್ಲ ಅದೆಲ್ಲ ಬಿಟ್ಟು ಕನ್ನಡದ ನೆಲದಲ್ಲಿ ಅಗಾಧವಾದಂತ ಇವತ್ತು ಗಾಯಕರಿದ್ದಾರೆ, ಕನ್ನಡದ ಗಾಯಕರಿದ್ದಾರೆ. ಸೋನು ನಿಗಮ್ಗಿಂತಲೂ ಚೆನ್ನಾಗಿ ಹಾಡುವಂತ ಗಾಯಕರು ಈಗ ನಮ್ಮ ಕನ್ನಡದಲ್ಲಿ ಇರುವಾಗ ಆ ಮಕ್ಕಳನ್ನ ಬೆಳೆಸಿ, ಆ ಮಕ್ಕಳನ್ನ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಆ ಮಕ್ಕಳಿಗೆ ಅವಕಾಶ ಕೊಡೋದು ಬಿಟ್ಟು ಯಾರೋ ದೂರದ ಬೆಟ್ಟ ನುಣ್ಣಗೆ ನಂಗೆ ಯಾರನ್ನೋ ಕರ್ಕೊಂಬಂದು ಇಲ್ಲಿ ಕನ್ನಡಿಗರನ್ನ ಬಯಸೋದು, ಹೀಯಾಳಿಸೋದು, ನಮ್ಮ ಸ್ವಾಭಿಮಾನವನ್ನ ಕೆರಳಿಸೋದು, ಅದನ್ನ ನಾವು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಕರವೇ ಅವ್ರ ಮೇಲೆ ಒಂದು ಮೊಕದ್ದಮೆಯನ್ನ ಹೂಡ್ತು, ಅದು ಎಫ್ I R ಆಗಿದೆ. ಹಾಗಾಗಿ ಅವನು ಬಂಧಿಸಿ ಕರ್ಕೊಂಡು ಬನ್ನಿ ಪೊಲೀಸ್ ಇಲಾಖೆ. ಈ ದೇಶದ ಕಾನೂನು ಎಲ್ಲವನಿಗೂ ಒಂದೇ. ಅವನು ಸೋನು ನಿಗಮ್ ಆದ್ರೂ ಒಂದೇ, ಇನ್ಯಾವನ ಆದ್ರೂ ಒಂದೇ. ಈ ದೇಶದಲ್ಲಿ ಕಾನೂನಿಗೇನು ವ್ಯತ್ಯಾಸಗಳಿಲ್ಲ, ಸಂವಿಧಾನ ಎಲ್ಲರಿಗೂ ಒಂದೇ ಆಗಿರೋದ್ರಿಂದ ಅವನು ಪ್ರಪಂಚದ ಯಾವುದೇ ಮೂಲೆ ಇದ್ರೂ ಅವನ ಬಂಧಿಸಿ ಕರ್ಕೊಂಬನ್ನಿ. ಅವನ ಮೇಲೆ ಆಗಿರೋದು ಈಗ ರಾಷ್ಟ್ರದ್ರೋಹದ ಕೇಸ್ ಆಗಿರೋದ್ರಿಂದ ಅವನ ಕೈ ಕೋಳ ಹಾಕಿ ಕರ್ಕೊಂಡು ಬಂದು ಕೋರ್ಟ್ ಕಟ್ಕಟ್ಟಿಯಲ್ಲಿ ನಿಲ್ಲಿಸಿ ಆ ಹರೆ ಹುಚ್ಚನಿಗೆ ಜ್ಞಾನೋದಯ ಆಗ್ಬೇಕು. ಜೈಲಿಗೆ ನಾಲ್ಕು ದಿವಸ ಪರಪ್ಪನಗ್ರಹಾರ ಜೈಲಿಗೆ ಇಟ್ರೆ, ನಮ್ಮ ಜೈಲು ಮಾನವನ ಪರಿವರ್ತನಾ ಕೇಂದ್ರ ಅಂತ ಏನ್ ಜೈಲ್ನ ಕರೀತಾರಲ್ಲ, ಅವನಿಗೆ ಪರಿವರ್ತನೆ ಆಗ್ತಾ ಇದ್ದ ಕಾರಣ ಆ ಜೈಲಲ್ಲಿ ನಾಲ್ಕು ದಿವಸ ಇದ್ರೆ ಆ ಘಟನೆ ಪರಿವರ್ತನೆ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತಾ ಅವ್ರನ್ನ ತಕ್ಷಣ ಬಂಧಿಸಿ ಅಂತ ಹೇಳಿ ಕರ್ನಾಟಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಹಾಗೆ ಇನ್ನು ಮೇಲೆ ಯಾವುದೇ ಕರ್ನಾಟಕದ ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಬೇರೆಯವರಿಗೆ ರಕ್ತ ಕಂಬಳಿ ಹಾಸೋದು ಬಿಟ್ಟು ಈ ನೆಲದ ಕಲಾವಿದರುಗಳಿಗೆ ಹೆಚ್ಚು ಅವಕಾಶ ಕೊಡಬೇಕು ಅಂತ ಹೇಳಿ ಸರ್ಕಾರವನ್ನ ಒತ್ತಾಯಿಸ್ತೀನಿ.